ಇವು ಚೈನಾದವರಾದರೆ ಈಗ ಇದರ ಎಲ್ಲ ಸದುಪಯೋಗ ಮಾಡಿ. ಹಲಸಿನ ಬೀಜದಿಂದ ಹಲಸಿನ ಗಿಡ ಮಾಡುವುದು ಹೇಗೆ? ಸೊ ಇದರಿಂದ ಇವತ್ತು ನಾವು ಈಗ ಸದ್ಯಕ್ಕೆ ನಾನು ಹಲಸಿನ ಗಟ್ಟಿ ಮಾಡ್ತಾ ಇದ್ದೇನೆ. ಮತ್ತು ಇನ್ನೊಂದು ಐಟಮ್ ಹಲ್ವ ಮಾಡಿ ನೋಡುವ. ನಿಮಗೆ ಗೊತ್ತುಂಟಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗದ್ದು ಅಂತ ಹೇಳಿ. ಸೊ ಆದ ಕಾರಣ ನಾವು ಆ ಏಜ್ ಅತ್ಯಮೂಲ್ಯ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ಮತ್ತೆ ಎಲ್ಲ ಹೇಗಿದ್ದೀರಿ? ಇವತ್ತಿನ vlog ಉಂಟಲ್ಲ, ತುಂಬ ಇಂಟ್ರೆಸ್ಟಿಂಗ್ ಉಂಟು, ತುಂಬ ಫನ್ನಿ ಉಂಟು. ನಾವು ಇವತ್ತು ತುಳುವ ಹಲಸಿನ ಹಣ್ಣನ್ನು ಕಟ್ ಮಾಡಿ ಅದರದ್ದು ಕೆಲವು ಐಟಮ್ ಎಲ್ಲ ಮಾಡಲಿಕ್ಕಿದ್ದೇವೆ. ಸೊ ನನಗೆ ತುಳುವ ಹಣ್ಣು ಉಂಟಲ್ಲ, ತುಳುವ ಹಲಸಿನ ಹಣ್ಣು ಅಂದರೆ ನನಗೆ ಒಂದು ಒಂಥರ ಸ್ಪೆಷಲ್ ಅಟ್ರಾಕ್ಷನ್. ಅದು ತಿನ್ನಲಿಕ್ಕೆ ಸ್ವಲ್ಪ ಕಷ್ಟ ನಮಗೆ, ಬಟ್ ಅದರದ್ದು ಐಟಮ್ ಎಲ್ಲ ಮಾಡಿದರೆ ಸೂಪರ್ ಆಗ್ತದೆ. ಹಲಸಿನ ಗಟ್ಟಿ, ಪಾಯಸ ಮತ್ತು ಹೀಗೆ ಬೇರೆ ಬೇರೆ ಥರದ್ದೆಲ್ಲ ಮಾಡಲಿಕ್ಕೆ ಆಗ್ತದೆ. ಮತ್ತು ಮಳೆಗಾಲದಲ್ಲಿ ಪಾಯಸ ಎಲ್ಲ ಮಾಡಲಿಕ್ಕೆ ಉಂಟಲ್ಲ, ಬರಂಟಿಸಿ ಇಡ್ತಾರೆ ಹಿಂದಿನವರು, ಗೊತ್ತುಂಟ ನಿಮಗೆ? ಅದು ಸಹ ಸೂಪರ್ ಆಗ್ತದೆ. ಇವರಿಗೆ ಉಂಟಲ್ಲ ಇಲ್ಲಿ ಪರಿಮಳ ಬರ್ತಾ ಉಂಟು. ಎಂತ ಆ ಓ ಹಲಸಿನ ಹಣ್ಣು ಕೇಳುದು ಅಂತ ಹೇಳು. ಮುಖ ನೋಡಿ, ಮುಖ ನೋಡಿ, ಭಯಂಕರ ಇಷ್ಟ ಹಸುಗಳಿಗೆ ತುಳುವ ಹಲಸಿನ ಹಣ್ಣು ಅಂತ ಅಂದ್ರೆ ಆಯ್ತು. ಐಸ್ ಆಯ್ತು ಪೂರ ಪೆಲಕ್ಕೈಗೆ ರಡ್ಡು ತುಂಡು ಪಾಡೋಳಿ ಅಂದಿ ಜಡ ಒಂದು ಐಕ ತುಳುವೆ ಬಂಡ ಜೀವನೆಕ್. ಇವತ್ತು ನಮ್ಮ ತೋಟದಲ್ಲಿ ಅಡಿಕೆ ಮರಕ್ಕೆಲ್ಲ ಮದ್ದು ಬಿಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಫಸ್ಟ್ ಟೈಮ್ ಮದ್ದು ಬಿಡ್ತಾ ಇರೋದು, ನಿಮಗೆಲ್ಲ ಗೊತ್ತಿರ್ಬೋದಲ್ಲ, ಬೋರ್ಡೋ ದ್ರಾವಣವನ್ನು ಸಿಂಪಡಣೆ ಮಾಡಬೇಕು. ಜೋರು ಮಳೆ ಬರುವಾಗೆಲ್ಲ ಅಡಿಕೆ ಕೊಳೆತು ಉದುರುವುದಕ್ಕೆ ಇದು ಒಂದು ಸಾಂಪ್ರದಾಯಿಕ ಕ್ರಮ, ಹಿಂದಿನಿಂದ ಕೂಡ ಮಾಡಿಕೊಂಡು ಬಂದದ್ದು. ಈಗ ಮೊದಲೆಲ್ಲ ನಾಲ್ಕು ಸರ್ತಿ ಎಲ್ಲ ಬಿಡ್ತಾ ಇದ್ರಲ್ಲ, ಈಗ ಮಳೆ ಕಡಿಮೆ ಅಲ್ಲ, ಹಾಗೆ ಎರಡು ಸರ್ತಿ ನಾವು ಬಿಡ್ತೇವೆ ಈಗ. ನೋಡಿ, ನಮಗೆ ತುಳುವ ಪೆಲಕ್ಕಾಯಿ ಸಿಕ್ಕಿದೆ. ಇದರದ್ದು ಗಟ್ಟಿಯ ಏನಾದರೂ ದೋಸೆಯ ಏನಾದರೂ ಮಾಡಬೇಕು ಅಂತ ಇದ್ದೇವೆ. ನಮ್ಮಲ್ಲಿ ಉಂಟಲ್ಲ ಎರಡು ನಮೂನೆಯ ಹಲಸಿನ ಹಣ್ಣು ಹೇಳ್ತಾರೆ, ಒಂದು ಬಲಿಕೆ, ಇನ್ನೊಂದು ತುಳುವ ಅಂತ ಹೇಳಿ. ತುಳುವ ಅಂತ ಹೇಳಿದರೆ ನೋಡಿ ಇದು ಅಂದರೆ ಇದಕ್ಕೆ ಮೆಟ್ಟು ಕತ್ತಿಸಬೇಡ ಕತ್ತಿಸಬೇಡ ಅಂತ, ಹಣ್ಣದ ಕೈಯಲ್ಲಿ ಬಿಚ್ಚಿ ಅದರ ಅದು ಸೋಳೆ ಎಲ್ಲ ತಿನ್ನಲಿಕ್ಕೆ ಆಗ್ತದೆ. ಅದು ಸೋಳೆ ತಿನ್ನುವುದಲ್ಲ, ಅದನ್ನು ನುಂಗುದಾಯ್ತಾ. ಹಾಗೆ ನನ್ನ ಹಸ್ಬೆಂಡಿಗೆ ಭಾರಿ ಖುಷಿ ಇದಕ್ಕೆ ಮೆಟ್ಟು ಕತ್ತಿ ಬೇಡ ಅಂತ ಹೇಳಿ. ಹಾಗೆ ನೋಡಿ ಎಷ್ಟು ಸುಲಭದಲ್ಲಿ ಬಿಚ್ಚಲಿಕ್ಕೆ ಆಗ್ತಾ ಉಂಟು ನೋಡಿ. ಇದನ್ನು ಅಡ್ಡಕ್ಕೆ ಸಹ ಬಿಚ್ಚಲಿಕ್ಕೆ ಆಗ್ತದೆ, ನೀಟಕ್ಕೆ ಸಹ ಆಗ್ತದೆ. ಹಸುಗಳೆಲ್ಲ ಉಂಟಲ್ಲ, ಅದನ್ನು ಅಲ್ಲಿಗೆ ಹಲ್ಲಲ್ಲಿ ಕಚ್ಚಿ ಕಚ್ಚಿ ತಿಂತದೆ ತೋಟದಲ್ಲಿ ಬಿದ್ದು ಸಿಕ್ಕಿದ್ರೆ ಎಲ್ಲ. ನೋಡಿ ಇದರಲ್ಲಿ ಎಂಥ ಗಮ್ಮೆಲ್ಲ ಇಲ್ಲ, ಬಾಕಿ ಇದ್ರಷ್ಟು ತುಂಬ ಕಡಿಮೆ. ಮತ್ತೆ ತೆಗಿಲಿಕ್ಕೆ ಸಹ ಸುಲಭದಲ್ಲಿ ಬರ್ತದೆ, ಬಟ್ ಬೀಜ ಬೇರ್ಪಡಿಸಲಿಕ್ಕೆ ಸ್ವಲ್ಪ ಕಷ್ಟ ಅದರಿಂದ. ಚೈನಾದವರಾದರೆ ಈಗ ಇದರ ಎಲ್ಲ ಸದುಪಯೋಗ ಮಾಡ್ತಾಯಿದ್ರು. ಇದು ನೋಡಿ, ಇದನ್ನೀಗ ಚೈನಾದವರಿಗೆ ಸಿಕ್ಕಿದ್ರೆ ಒಣಗಿಸಿ ಚೀಲ ಮಾಡ್ತಾಯಿದ್ರು.
ಇನ್ನು ಈ ಹಲಸಿನ ಬೀಜವನ್ನೆಲ್ಲ ಉಂಟಲ್ಲ, ನಾನು ಒಣಗಿಸುವುದೆಲ್ಲ ಹೇಗೆ ಅಂತ ಹೇಳ್ತೇನೆ. ಈಗ ಎಂತ ಇಲ್ಲ, ಇದನ್ನು ಚಂದ ಮಾಡಿ ತೊಳೆದು ಫ್ರಿಜ್ಜಲ್ಲಿ ಇಟ್ಟರೆ ಸಾಕ್ತದೆ. ನೋಡಿ ಇಷ್ಟು ಸಿಕ್ಕಿದೆ ಇವತ್ತು. ಸಿಟ್ ಸಿಟ್ ಸಿಟ್. ಬಂಟಿ ಬಂಟಿಯನ್ನು ನೋಡಿ, ಬಾಯಲ್ಲಿ ಎಲ್ಲ ನೀರು ಬೊಳ್ಳ ಬೊಳ್ಳ ಬರ್ತಾ ಉಂಟು, ಬೊಳ್ಳ. ಈಗ ನೋಡಿ ನಾನು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗುವಾಗ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ವಾರಿಜ ಕೂಗುದು. ತುಳುವ ಹಲಸಿನ ಹಣ್ಣು ಉಂಟಲ್ಲ, ಬಿಡಿಸುದು ಭಾರಿ ಸುಲಭ ಅಂತ. ಈಗೊಳ್ಳಿ ಹೀಗೆ ಬರ್ತದೆ ನೋಡಿ, ಎಷ್ಟು ಸುಲಭದಲ್ಲಿ ಬರ್ತದೆ ನೋಡಿ. ಈಗೊಳ್ಳಿ ನೋಡ್ಲಿಕ್ಕೆಲ್ಲ ಭಾರಿ ಚಂದ ಆಯ್ತಾ. ಇದನ್ನು ಇದು ಸಿಪ್ಪೆ, ಇದು ಬೀಜ ಬೇರೆ ಮಾಡುದು ಕೂಡ ಹಾಗೆ ನೋಡಿ, ಹೀಗೆ ಮಾಡಿ ತೆಗಿಬೇಕು. ಹೀಗೆ ಮಾಡಿ ತೆಗೆದುಂಟಲ್ಲ, ಇದನ್ನು ದೊಡ್ಡ ಪೀಸನ್ನೇ ಬಾಯಿಗೆ ಹಾಕಬಾರ್ದಾಯ್ತು, ಅದು ಅದು ಗಂಟ್ಲಲ್ಲಿ ಸಿಕ್ಕಿಕೊಳ್ತದೆ. ಈಗ ಹೀಗೆ ಮಾಡಿ ಹೀಗೆ ತಿನ್ಬೇಕು. ಹಲ್ಲಿಲ್ಲದವರಿಗೆಲ್ಲ ಬೆಸ್ಟ್ ಇದು. ಜಗಿಬೇಕಂತಿಲ್ಲ, ನಿಧಾನಕ್ಕೆ ನಿಂಗಬೇಕು, ನುಂಗಬೇಕು, ಇಲ್ಲಾಂದ್ರೆ ಗಂಟ್ಲಲ್ಲಿ ಸಿಕ್ಕಿಕೊಳ್ತದೆ. ಮತ್ತೆ ನಿಮಗೆ ಒಂದು ಇಂಪಾರ್ಟೆಂಟ್ tips ಕೊಡಬೇಕು ಅಂತ ನಾನು ಎಣಿಸಿದ್ದು. ಇಕೊಳ್ಳಿ, ಹಲಸಿನ ಬೀಜದಿಂದ ಹಲಸಿನ ಗಿಡ ಮಾಡುವುದು ಹೇಗೆ? ಈ ಬೀಜವನ್ನು ನಾವು ಹಾಕಿದರೆ ತುಳುವ ಹಲಸಿನ ಹಣ್ಣು ಆಗ್ತದೆ. ಅದಕ್ಕೆ ನಾವು ಇಂಥದ್ದೇ ಬೀಜವನ್ನು ಹಾಕಬೇಕು. ನೋಡಿ, ಇದು ಚೀಲ ಉಂಟಲ್ಲ ನೋಡಿ, ಈ ಚೀಲವನ್ನು ಹೀಗೆ ಹೋದದ್ದು ನಾವು ಬೀಜ ಹಾಕಿದರೆ ಇಂಥದ್ದೇ ಹಲಸಿನ ಹಣ್ಣು ಆಗ್ತದೆ. ಹಲಸಿ ಇಂಥ ಹಲಸಿನ ಹಣ್ಣಿನ ಗಿಡ ಹುಟ್ಟುತ್ತದೆ. ಅದಕ್ಕೆ ನಾವು ಆದಷ್ಟು ಹೀಗೆ ಚೀಲ ಇರುವುದನ್ನು ಸೆಲೆಕ್ಟ್ ಮಾಡಬೇಕು. ಗೊತ್ತಾಯ್ತಾ ಡಿಫ್ರೆನ್ಸ್ ಗೊತ್ತಾಯ್ತಾ? ನೋಡಿ, ಇದು ಚೀಲ ಇರುವುದು, ಇದು ಚೀಲ ಇಲ್ಲದ್ದು. ಇದನ್ನೇ ನಾವು ಹಾಕಬೇಕು ಬೀಜ. ಹಾಗೆ ಹಲಸಿನ ಬೀಜದಿಂದ ಹಲಸಿನ ಗಿಡ, ಬಲಿಕೆ ಹಲಸಿನ ಹಣ್ಣಿನ ಗಿಡ ಮಾಡುವುದು ಹೇಗೆ ಅಂತ ನಾನು ಹೇಳಿಕೊಟ್ಟಾಯ್ತು. ಹ್ಞೂ ಈಗೊಳ್ಳಿ ಮೊದಲೆಲ್ಲ ಉಂಟಲ್ಲ ಈ ಥರ ಹಲಸಿನ ಹಣ್ಣು ಹೀಗೆ ಹಾಕುದು, ಇಂತಹ ಜರಡಿಯಲ್ಲಿ ಹಾಕಿ ನೋಡಿ ಹೀಗೇ ಮಾಡುದಂತೆ. ನೋಡಿ ಈಗ ಬೀಳ್ತಾ ಉಂಟು ನೋಡಿ, ಹಾಕೊಳ್ಳಿ, ಕಾಣ್ತದಾ ನೋಡಿ. ಅದರ ನೂಲು ನೂಲು ಹೋಗಲಿಕ್ಕೆ ಬೇಕಾಗಿ ಹೀಗೆ ಮಾಡುದು ನೋಡಿ. ನೋಡಿ ಜರಡಿ ಹಿಡಿದಂತಹ ಹಲಸಿನ ಹಣ್ಣಿನ ಪಲ್ಪು ಇಷ್ಟು ಸಿಕ್ಕಿದೆ. ಹೀಗೆ ಸ್ವಲ್ಪ ತೆಗೆದು ನಾವು ಹೀಗೆ ಇದರಲ್ಲಿ ಮಿಕ್ಸಿಯಲ್ಲಿ ಹಾಕುವ. ಡಿಫ್ರೆನ್ಸ್ ಎಂತ ನೋಡುವ ನಾವು.
ನೋಡಿ ಈಗ ಸೇಮ್ ಸೇಮ್ ಉಂಟು. ಇದು ನೋಡಿ ಸೇಮ್ ಉಂಟಲ್ಲ ಇದು ಮತ್ತು ಇದು, ಎಂತ ಇಲ್ಲ ವ್ಯತ್ಯಾಸ. ಸೊ ಇದರಿಂದ ಇವತ್ತು ನಾವು ಈಗ ಸದ್ಯಕ್ಕೆ ನಾನು ಹಲಸಿನ ಗಟ್ಟಿ ಮಾಡ್ತಾ ಇದ್ದೇನೆ. ಮತ್ತು ಇನ್ನೊಂದು ಐಟಮ್ ಹಲ್ವ ಮಾಡಿ ನೋಡುವ. ನಾನು ಇದಕ್ಕೆ ಸಜ್ಜಿಗೆ ಹಾಕ್ತಾ ಇದ್ದೇನೆ, ಸಜ್ಜಿಗೆ ಹಾಕಿ ಮಾಡೋದು. ಯಾವ ರವೆ ಸಹ ಆಗ್ತದೆ, ಸಜ್ಜಿಗೆ ಸಹ ಬಾಂಬೆ ರವೆ ಸಹ ಆಗ್ತದೆ, ಮೀಡಿಯಮ್ ರವೆ ಸಹ ಆಗ್ತದೆ. ಈಗ ಇದಕ್ಕೆ ನಾನು ಸಜ್ಜಿಗೆ ಹಾಕಿ ನೋಡಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು ನಾವು, ನೀರೆಲ್ಲ ಸೇರಿಸ್ಬೇಕಂತೆಲ್ಲ ಏನಿಲ್ಲ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಬೆಲ್ಲ ಸಹ ಹಾಕಿಕೊಂಡಿದ್ದೇನೆ. ಇನ್ನು ಹೀಗೆ ಚೆಂದ ಮಾಡಿ ಕಲಸಬೇಕು. ಈ ಸಜ್ಜಿಗೆ ಹಾಕಿದ ಕಾರಣ ಸ್ವಲ್ಪ ಹೊತ್ತು ಆಗುವಾಗ ಹಿಟ್ಟು ಅದರಷ್ಟಕ್ಕೆ ಗಟ್ಟಿ ಸಹ ಆಗ್ತದೆ. ಮತ್ತು ಒಂದು ಕಡಿ ತೆಂಗಿನಕಾಯಿ ಕೂಡ ನಾನು ಕಡ್ದು ಸೇರಿಸಿಕೊಂಡಿದ್ದೇನೆ. ತೇಗದ ಎಲೆ, ಇಲ್ಲಿ ನಾವು ತೆಕ್ಕಿ ಎಲೆ ಅಂತ ಹೇಳ್ತೇವೆ. ಹಲಸಿನ ಗಟ್ಟಿಯನ್ನು ಹಲಸಿನ ಗಟ್ಟಿಯನ್ನು ಇದರಲ್ಲೇ ಮಾಡೋದು ಕ್ರಮ. ಯಾಕೆಂದರೆ ಅದರಲ್ಲಿರುವ ಆ್ಯಸಿಡಿಟಿ ಹೋಗ್ತದೆ ಅಂತ ಇರ್ಬೋದು, ಏನೋ ಒಂದು ಆರೋಗ್ಯದ ಗುಟ್ಟಿರ್ಬೋದು. ಈ ಎಲೆಯಲ್ಲಿ ಹಲಸಿನ ಗಟ್ಟಿ ಬಿಟ್ಟು ಬೇರೆ ಏನು ಮಾಡೋದು ಸಹ ನಾನು ನೋಡಲಿಲ್ಲ. ನೋಡಿ ಚೆಂದ ಮಾಡಿ ಎಲ್ಲ ತೊಳೆದು ರೆಡಿಯಾಗಿದೆ. ಇಲ್ಲಿ ಹಿಟ್ಟು ಕೂಡ ರೆಡಿಯಾಗಿದೆ. ಇಡ್ಲಿ ಪಾತ್ರೆ ಸಹ ರೆಡಿ ಮಾಡಿದ್ದೇನೆ. ಇದರಲ್ಲಿ ಉಂಟಲ್ಲ ನಾವು ಆದಷ್ಟು ಕಡಿಮೆ ಹಾಕಬೇಕು, ಯಾಕೆಂದರೆ ಅದು ಮತ್ತೆ ಬೆಂದಾಗುವಾಗ ಜಾಸ್ತಿ ಆಗ್ತದೆ, ಬೇಯಲಿಕ್ಕೆ ಸಹ ಸುಲಭ ಆಗ್ತದೆ ಕಡಿಮೆ ಹಾಕಿದರೆ. ನೋಡಿ ಈ ಥರ ಮಾಡಿ ಹೀಗೆ ಮಡಿಚಿದ್ರೆ ಆಯ್ತು ನೋಡಿ. ಇದರಲ್ಲಿ ಇಡ್ಲಿ ಹಂಡೆ ಆದರೆ ಇದರಲ್ಲಿ ಆದರೆ ಸುಲಭ ಆಗ್ತದೆ ನಮಗೆ ಇಡ್ಲಿಕ್ಕೆ ಸಹ. ನಿನ್ನೆದು video ಎಲ್ಲ ನಿಮಗೆ ಎಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಗೊತ್ತಾಯ್ತು ನನಗೆ. ಹಾಗೆ ಇವತ್ತು ಸಹ ನಿಮಗೆ ಒಂದು ಸ್ಪೆಷಲ್ ಮಾಹಿತಿ ಕೊಡ್ತೇನೆ. ಎಂತ ಹೇಳಿದರೆ, ನಾವು ಮಕ್ಕಳನ್ನು ಯಾವ ಯಾವ ಏಜಲ್ಲಿ ಯಾವ ಯಾವ ರೀತಿಯಲ್ಲಿ ನೋಡಿಕೊಳ್ಬೇಕು ಅಂತ ಹೇಳಿ. ಮಕ್ಕಳು ಹುಟ್ಟಿ ಉಂಟಲ್ಲ ಐದು ವರ್ಷದವರೆಗೆ ಅವರನ್ನು ರಾಜರ ಹಾಗೆ ನೋಡಿಕೊಳ್ಬೇಕಂತೆ ನಾವು. ಅಂದ್ರೆ ಅಷ್ಟು ಒಳ್ಳೆ ಆಹಾರ ಕೊಟ್ಟು, ಅಷ್ಟು ಪ್ರೀತಿಯಿಂದ, ಅಷ್ಟು ಗೌರವದಿಂದ ನಾವು ಅವರನ್ನು ಬೆಳೆಸ್ಬೇಕು. ಹಾಗೆಯೇ ಐದು ವರ್ಷದಿಂದ ಮತ್ತೆ ಹತ್ತು ವರ್ಷ ಅಂದ್ರೆ ಹದಿನೈದು ವರ್ಷದವರೆಗೆ ಮಕ್ಕಳನ್ನು ನಾವು ಆ, ಸೇವಕರ ಹಾಗೆ ನಡೆಸ್ಕೊಳ್ಬೇಕಂತೆ. ಅಂದ್ರೆ ಅವರಿಗೆ ಅಷ್ಟು ನಾವು ಕೆಲಸ ಎಲ್ಲ ಕಲಿಸ್ಬೇಕು, ಮತ್ತೆ ಶಿಕ್ಷಣ ಕೊಡಬೇಕು ಆ ರೀತಿಯಾಗಿ. ಅಂದ್ರೆ ಯಾವ ರೀತಿಯಾದಂತಹ ಒಂದು ಪ್ರೀತಿ ಮಮತೆಯಿಂದ ಅವರನ್ನು ಇದು ಮಾಡುದಲ್ಲ, ಅವರು ಯಾವುದಕ್ಕೆ ಆದ್ರೂ ಬಗ್ಗುದಿಲ್ಲ ಅಂತ ಹೇಳಿದ್ರೆ ಜೋರಿನಲ್ಲಿ ಸಹ ನಾವು ಅವರಿಗೆ ಹೇಳಿಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡಬಾರ್ದಂತೆ. ಹಾಗೆಯೇ ಹದಿನಾರರ ನಂತರ ನಾವು ನಮ್ಮ ಮಕ್ಕಳನ್ನು ಮಿತ್ರರ ಹಾಗೆ ನಡೆಸಿಕೊಳ್ಬೇಕಂತೆ. ಅದರ ನಂತರ ನಾವು ಮಕ್ಕಳೊಟ್ಟಿಗೆ ಗಲಾಟೆ ಮಾಡ್ಲಿಕ್ಕಿಲ್ಲ, ಮಕ್ಕಳಿಗೆ ಜೋರು ಮಾಡಿ ಮಾತಾಡ್ಲಿಕ್ಕಿಲ್ಲ, ಫ್ರೆಂಡ್ಲಿ ಎಂತ ಇದ್ರೆ ಸಹ ಫ್ರೆಂಡ್ಲಿ. ಹಾಗೆ ನಾವು ಆ ಒಂದು ಹತ್ತು ಐದು ವರ್ಷದಿಂದ ಹದಿನೈದು ವರ್ಷದವರೆಗೆ ಮಕ್ಕಳಿಗೆ ಏನೆಲ್ಲ ಕಲಿಸ್ಲಿಕ್ಕೆ ಆಗ್ತದೆ ಬುದ್ಧಿ, ಅದೆಲ್ಲ ನಾವು ಆ ಏಜಲ್ಲಿ ಕಲಿಸ್ಬೇಕು. ಮತ್ತೆ ನಿಮ್ಗೆ ಗೊತ್ತುಂಟಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗದ್ದು ಅಂತ ಹೇಳಿ. ಸೊ ಆದ ಕಾರಣ ನಾವು ಆ ಏಜ್ ಅತ್ಯಮೂಲ್ಯವಾದಂತಹ ಏಜ್, ಆ ಏಜಲ್ಲಿ ಮಕ್ಕಳಿಗೆ ನಾವು ಆ, ಶಿಕ್ಷಿಸಿ ಆದ್ರೆ ಕೂಡ ಶಿಕ್ಷಣ ಕೊಡುವಂತಹ ಒಂದು ಆ, ಕ್ರಮ ತಪ್ಪಲ್ಲ ಅದು. ಆದ್ರೆ ಈಗೆಲ್ಲ ಶಾಲೆಯಲ್ಲಿ ಮಕ್ಕಳಿಗೆ ಹೊಡಿಬಾರ್ದು ಬಡಿಬಾರ್ದು ಅಂತ ಹೇಳ್ತಾರೆ. ಆ ತರ ಮಾಡದಿದ್ರೆ ಅವರಿಗೆ ದೊಡ್ಡದಾಗುವಾಗ ಮತ್ತೆ ಸಡನ್ ಆಗಿ ನಾವು ಆ ತರ ಜೋರು ಮಾಡಿದ್ರೆಲ್ಲ ಅವರಿಗೆ ಒಂಥರ ಬೇಸರ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಸಣ್ಣದಿರುವಾಗಲೇ ನಾವು ಆ ರೀತಿ ಬೆಳೆಸಿದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ, ಅಂದ್ರೆ ಸೇವಕರ ಹಾಗೆ ಅಂತ ಹೇಳಿದ್ರೆ ಹೇಗೆ ಗೊತ್ತುಂಟಾ, ಸ್ಟ್ರಿಕ್ಟ್ ಆಗಿ ಅವರನ್ನು ಎಲ್ಲ ಕೆಲಸ ಕೂಡ ನಾವು ಹೇಳಿಕೊಡ್ಬೇಕು. ಆ ತರ ಸೇವಕರು ಅಂತ ಹೇಳಿದ್ರೆ ಗೊತ್ತಾಯ್ತಲ್ಲ, ಅದೊಂದು ಸುಭಾಷಿತ ಅಷ್ಟೇ. ಹಾಗೆ ನೋಡಿ, ನಿಮ್ಗೆ ಇದರಿಂದ ಮಕ್ಕಳನ್ನು ನಾವು ಈಗ ಒಂದು ಟೀನೇಜಿನ ಮಕ್ಕಳನ್ನು ನಾವು ಯಾವ ರೀತಿಯಾಗಿ ಮಾತಾಡಿಸಿ ಅವರಿಂದ ಯಾವ ರೀತಿಯಾಗಿ ಒಳ್ಳೆ ಕೆಲಸಗಳನ್ನೆಲ್ಲ ಮಾಡಿಸಬಹುದು ಅಂತ ಹೇಳಿ ನಿಮ್ಗೊಂದು tips ಕೊಟ್ಟದ್ದು. ಅಂದ್ರೆ ನಾವು ಅವರಿಗೆ ಜೋರು ಮಾಡಿ ಆಗ್ಲಿ ಬೇರೆ ಯಾವ ರೀತಿಯಿಂದ ಸಹ ಅವ್ರ ಹತ್ರ ಯಾವುದನ್ನು ಸಹ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರೊಟ್ಟಿಗೆ ನಾವು ಫ್ರೆಂಡ್ ಆಗಿಯೇ ಇರ್ಬೇಕಷ್ಟೇ. ಸೊ ಅವರು ಕೂಡ ಅದನ್ನು ತುಂಬಾ ಇಷ್ಟಪಡ್ತಾರೆ. ಹಾಗೆ ಇಷ್ಟೆಲ್ಲ ಮಾತಾಡಿ ಆಗುವಾಗ ಇದು ರೆಡಿ ಆಯ್ತು. ಜಾಸ್ತಿ ಇಟ್ಟರೆ ಅದು ಅಲ್ಲಿಗೆ ಮುದ್ದೆ ಆಗ್ತದೆ. ಆದ ಕಾರಣ ಸ್ವಲ್ಪ ಸ್ವಲ್ಪವೇ ನಾನು ಇದರಲ್ಲಿ ಇಡ್ತಾ ಇದ್ದೇನೆ. ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಇದು ಬೇಯ್ತದೆ. ಇದುಂಟಲ್ಲ, ನಾನು ಯಾವಾಗ ಸಹ ಹಾಗೆ ಎಂತ ಬೇಯಲಿಕ್ಕೆ ಇಟ್ಟರೆ ಸಹ ಈ ಥರ ಒಂದು ಗುಂಡು ಕಲ್ಲಿಟ್ಟು ಬೇಯು ಬೇಯಿಸುದು. ಮತ್ತೆ ಮೊದಲಿನವರೆಲ್ಲ ಉಂಟಲ್ಲ, ಇದರ ಮೇಲೆ ಸ್ವಲ್ಪ ಉಪ್ಪಿನ ಕಲ್ಲು ಹಾಕಿಯೇ ಅದರದ್ದು ಮುಚ್ಚಳ ತೆಗೆಯುದು. ಅದು ಯಾಕೆ ಅಂತ ಗೊತ್ತಿಲ್ಲ ನನಗೆ. ಹಾಗೆ ನಾನು ಸಹ ಈಗ ಉಪ್ಪಿನ ಕಲ್ಲು ಇಟ್ ಇಡ್ತೇನೆ ಅದರಲ್ಲಿ. ಅಂದರೆ ಅದು ಮೊದಲಿನವರದ್ದು ನಂಬಿಕೆ, ಅದು ಕುಲೆದು ಆಸೆ ಬೀಳ್ತದೆ ಅಂತ ಹೇಳಿ. ಅದಕ್ಕೆ ಉಪ್ಪಿನ ಹರಳು ಅದರಲ್ಲಿ ಇಟ್ಟರೆ ಅದು ಕುಲೆದು ಆಸೆ ಬೀಳುದಿಲ್ಲ ಅಂತೆ, ಕೊದಿ ಬೀಳುದು ಅಂತ ಹೇಳ್ತಾರಲ್ಲ ಹಾಗೆ. ಅದಕ್ಕೆ ಇಡ್ಲಿ ಬೇಯುವಾಗ ಅಥವಾ ಈ ಥರ ಇದಕ್ಕೆ ತೊಂದರೆ ಅಂತ ಮೊದಲಿನವರು ಹೇಳುದು, ತೊಂದುರು ಅಂತ ಹೇಳಿ. ಸೊ ಅದರಲ್ಲಿ ಎಂತ ಬೇಯಿಸ್ಲಿಕ್ಕೆ ಇಟ್ಟರೆ ಸಹ ತೆಗೆಯುವಾಗ ತೆಗೆಯುವ ಮೊದಲು ಅದರ ಮೇಲೆ ಉಪ್ಪು ಇಡ್ತಾರೆ. ಹಾಗೆ ಇವತ್ತು ನಾನು ಸಹ ನೋಡಿ ಹೀಗೆ ಇಲ್ಲಿ ಉಪ್ಪು ಹಾಕ್ತೇನೆ. ಸ್ವಲ್ಪ ಹೊತ್ತು ಹೀಗೆ ಉಪ್ಪು ಹಾಕಿ ಇಡಬೇಕು, ಮತ್ತೆ ನಾವು ಮುಚ್ಚಳ ತೆಗಿಬೇಕು. ಹಾಗೆ ನಾವು ಮಾಡದಿದ್ರೆ ಉಂಟಲ್ಲ, ಒಮ್ಮೊಮ್ಮೆ ಅದು ಬೇಯುವುದಿಲ್ಲ, ಹಾಗೆ ಏನೋ ಒಂದು ಕಹಿ ಬರುದು, ಈ ಥರ ಎಲ್ಲ ಆಗ್ತದೆ, ಗೊತ್ತುಂಟ ನಿಮಗೆ ಅದು. ಅಥವಾ ಉಪ್ಪು ಜಾಸ್ತಿ ಆಗೋದು, ನೀರು ಬೆರ್ಚಿದ ಹಾಗೆ ಆಗೋದು, ಅದೆಲ್ಲ. ಹಾಗೆ ನಾನು ಹಲಸಿನ ಗಟ್ಟಿಯೊಂದು ಮಾಡುವಾಗ ಭಾರಿ ಕೇರ್ ತಗೊಳ್ಳೋದು, ಯಾಕೆಂದರೆ ನನಗೆ ಹೆಚ್ಚಾಗಿ ಅದು ಫೇಲ್ ಆಗೋದು ಅಂತ, ಅದು ಎಂತ ಅಂತ ಗೊತ್ತಿಲ್ಲ ನನಗೆ. ಅಂದರೆ ಹೀಗೆ ಉಪ್ಪು ಹಾಕದೆ ಮಾಡುವಾಗ.
ಹಾಗೆ ಈಗ ಬೆ ಬೆಂದಾಯಿತು, ನೋಡುವ ಹೇಗಾಗಿದೆ. ನನ್ನ ಫೇವ್ರಿಟ್ ಅಂದರೆ ಫೇವ್ರಿಟ್. ಹಾಗಂತ ಹೇಳಿ ಜಾಸ್ತಿ ನಮಗೆ ತಿನ್ನಲಿಕ್ಕೆ ಸಹ ಆಗೋದಿಲ್ಲ, ಅದು ಅಸಿಡಿಕ್ ಆಗ್ತದೆ, ಮತ್ತು ಅದೇ ಹುಳಿ ತೆಗು ಬರ್ತದೆ. ಅದಕ್ಕೆ ಕೆಲವರೆಲ್ಲ ಇದು ಮಾಡುವಾಗಲೇ ಹಿಟ್ಟಿಗೆ ಉಂಟಲ್ಲ ಒಳ್ಳೆ ಮೆಣಸು ಹಾಕ್ತಾರೆ, ಏಲಕ್ಕಿ ಹಾಕ್ತಾರೆ. ಬಟ್ ನನಗೆ ಅದೆಲ್ಲ ಇರಬಾರ್ದು, ನನಗೆ ಇದು ಖಾಲಿ ಹೀಗೆ ಸ್ಮೆಲ್ ಇರಬೇಕು. ಹಾಗೆ ನಾನಿನ್ನು ಹಲಸಿನ ಹಣ್ಣಿನ ಬೇರೆ ಬೇರೆ ವೆರೈಟಿ ಎಲ್ಲ ನಿಮಗೆ ಮಾಡಿ ತೋರಿಸ್ತೇನೆ. ಸ್ವಲ್ಪ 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 ಹಲಸಿನ ಹಣ್ಣಿನ ಪಲ್ಪ್ ತೆಗೆದಿಟ್ಟು ಒಂದು ಹಲಸಿನ ಹಣ್ಣಿನ ಪಲ್ಪಿನಿಂದ ಹಲ್ವ ಆಗ್ತದೆ ಗೊತ್ತು ನಿಮಗೆ, ಪಾಯಸ ಆಗ್ತದೆ ಗೊತ್ತುಂಟು. ಮತ್ತು ಇನ್ನು ಇದು ಸಹ ಆಗ್ತದಂತೆ ಅಂತ ಹೇಳಿದರೆ ಪುಟ್ಟು ಮಾಡಲಿಕ್ಕೆ ಆಗ್ತದಂತೆ. ಹಾಗೆ ನೋಡುವ, ಅಪ್ಪು ನನ್ನ ಮಗನಿಗೆ ಇಷ್ಟ, ದೋಸೆ ಇಷ್ಟ, ಹಾಗೆ ಎಲ್ಲ ಮಾಡುವ ಒಂದೊಂದು ಐಟಮ್.